ಹಾಯ್, ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಉಡುಪಿ ಜಿಲ್ಲೆಯಲ್ಲಿ ಶೈನ್ ಎಂಟರ್ಪ್ರೈಸಸ್ ಅನ್ನುವಂಥ ಸಂಸ್ಥೆ ಆಕಾಶದಲ್ಲಿರುವಂತಹ ನಕ್ಷತ್ರದಷ್ಟು ಶೈನ್ ಆಗ್ತಾ ಇದೆ. ಹೌದು, ಇಲ್ಲಿವರೆಗೆ ಶೈನ್ ಎಂಟರ್ಪ್ರೈಸಸ್ ಇದ್ದದ್ದು ಇನ್ನು ಮುಂದೆ ಆಗ್ತಾ ಇದೆ Shine Enterprises Electronics and Furnitures. ಇದು ಉಡುಪಿಯ ಜನರಿಗೆ ಬಹಳ ಸಂತೋಷದ ಸುದ್ದಿ. ಯಾಕಂದರೆ ಒಂದು ಮನೆಗೆ ಎಕ್ಸ್ಟೀರಿಯರ್ ಡಿಸೈನ್ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟ್ ಇಂಟೀರಿಯರ್ ಕೂಡ ಹೌದು, ಅದರ ಜೊತೆಗೆ ಇಲೆಕ್ಟ್ರಾನಿಕ್ಸ್ ಕೂಡ ಹೌದು, ಫರ್ನಿಚರ್ಸ್ ಕೂಡ ಹೌದು. So one stop destination for all the electronics and furniture items, that is Shine Enterprises Electronics and Furnitures. ಉಡುಪಿಯ ಹೃದಯ ಭಾಗ ಕಡಿಯಾಳಿಯಲ್ಲಿ ಭಾರತ್ ಪೆಟ್ರೋಲಿಯಂನ ಹಿಂಬದಿಯಲ್ಲಿ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿದೆ ಶೈನ್ ಎಂಟರ್ಪ್ರೈಸಸ್ ಇದರ ಇಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ ಶೋರೂಮ್. ಬನ್ನಿ, ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ನೀವು ಒಳಗಡೆ ನೋಡ್ಬೋದು this beautiful beautiful showroom by Shine Enterprises Electronics and Furnitures. ನಿಮಗೆ ಡಿಸ್ಪ್ಲೇಯಲ್ಲಿ ಕಾಣ್ತಾ ಇರೋ ಹಾಗೆ ಇಲ್ಲಿ this is one stop destination for everything electronics and furniture items. For example, ಇಲ್ಲಿ ನಾವು ನೋಡ್ಬೋದು ಇಷ್ಟು beautiful chairs and also this table, dining tables with all the chairs and also sofa, ದಿವಾನ ಸೆಟ್ಸ್ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ಗ್ರೈಂಡರ್ ಆಗಿರ್ಬೋದು ಆ್ಯಂಡ್ ಟೆಲಿವಿಷನ್ ಆಗಿರ್ಬೋದು. ಅದರ ಜೊತೆಗೆ ಸಾಕಷ್ಟು ಇಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ನ ಎಲ್ಲ ಐಟಮ್ಗಳು ನಿಮಗೆ ಈ ಬ್ಯೂಟಿಫುಲ್ ಶೋರೂಮ್ನಲ್ಲಿ, ಅಂದರೆ ಉಡುಪಿಯ ಕಡಿಯಾಳಿಯ ಈ ಭಾರತ್ ಪೆಟ್ರೋಲಿಯಂನ ಹಿಂಬದಿಯಲ್ಲಿರುವಂತಹ ಶೋರೂಮಲ್ಲಿ ಕಾಣಬಹುದಾಗಿದೆ. ನೀವು ನೋಡುವ ಹಾಗೆ ಈ ಒಂದು ಬ್ಯೂಟಿಫುಲ್ ಶೋರೂಮ್ನಲ್ಲಿ ನಾವೆಲ್ಲ ಇದ್ದೇವೆ. ಒಂದಲ್ಲ ಎರಡಲ್ಲ, ಇಲ್ಲಿ ನೂರಾರು ಐಟಮ್ಗಳಿದೆ. ನಿಮಗೆ ಬೇಕಾಗಿರುವಂತಹ ಎಲ್ಲ ಇಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ ಐಟಮ್ಸ್ಗಳು ನಿಮಗೆ ಒನ್ ಸ್ಟಾಪ್ ಡೆಸ್ಟಿನೇಷನ್ ಅಂತಲೇ ಹೇಳ್ಬೋದು. ಟೆಲಿವಿಷನ್ ಆಗಿರ್ಬೋದು, ಸೋಫಾ ಸೆಟ್ಸ್ ಆಗಿರ್ಬೋದು, ಮಿಕ್ಸರ್ ಆಗಿರ್ಬೋದು, ಗ್ರೈಂಡರ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು and all the dining table, sitting arrangements, everything ನಿಮಗೆ ಒಂದೇ ಸೂರಿನ ಅಡಿಯಲ್ಲಿ ಖಂಡಿತವಾಗಿ ಉಡುಪಿಯಲ್ಲಿ ಲಭ್ಯವಾಗಲಿದೆ. ಸೊ ನೀವೇ ಡಿಸ್ಪ್ಲೇಯಲ್ಲಿ ನೋಡ್ತಾ ಇರ್ಬೋದು ಈಗ.
ವೀಕ್ಷಕರೇ, ನಮ್ಮ ಜೊತೆ ಇದ್ದಾರೆ ಶೈನ್ ಎಂಟರ್ಪ್ರೈಸಸ್ ಇದರ ಪ್ರೊಪ್ರೈಟರ್ ಫಿರೋಜ್ ಖಾನ್ ಸರ್ ಅವರು. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಸರ್, ಈ ಶೈನ್ ಎಂಟರ್ಪ್ರೈಸಸ್ ಅಂತ ಇದ್ದಂತಹ ಸಂಸ್ಥೆಯನ್ನ Shine Enterprises Electronics and Furnitures ಅಂತ ಮಾಡಿದ್ದೀರಿ. ಇದರ ಉದ್ದೇಶ ಏನು ಸರ್?
ಹಾಯ್ ಎವ್ರಿವನ್, ಶೈನ್ ಎಂಟರ್ಪ್ರೈಸಸ್ನ ಶೈನ್ ಫ್ಯಾಮಿಲಿಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಮಳಿಗೆ ಪ್ರಾರಂಭಿಸುವ ಉದ್ದೇಶ ಏನೆಂದರೆ, ನಮ್ಮ ಶೈನ್ ಟೀಮ್ನ ಮೆಂಬರ್ಸಿಗೆ ಕೈಗೆಟುಕುವ ದರದಲ್ಲಿ ಈ ಎಲ್ಲ ವಸ್ತುಗಳು ಸಿಗಬೇಕು. ಅವರಿಗೋಸ್ಕರ ಈ ಒಂದು ಮಳಿಗೆಯನ್ನು ನಾವು ಓಪನ್ ಮಾಡಿದ್ದೇವೆ.
ಸರ್, ಶೈನ್ ಫ್ಯಾಮಿಲಿಗೆ ಉಪಯೋಗವಾಗುವಂತಹ ಈ ಸುಂದರವಾದಂತಹ ಮಳಿಗೆಯನ್ನು ನೀವು ಉಡುಪಿಯ ಈ ಹೃದಯ ಭಾಗ ಕಡಿಯಾಳಿಯಲ್ಲಿ ನೀವು ರಚಿಸಿದ್ದೀರಿ. ಸೊ ಇದರಲ್ಲಿ ನಾವು ಏನೆಲ್ಲ ಕಾಣ್ಬೋದು ಸರ್?
ಇದರಲ್ಲಂದರೆ ಎಲೆಕ್ಟ್ರಾನಿಕ್ ಐಟಮಲ್ಲಿ ನೋಡಿ, AC ಇದೆ, TV ಇದೆ, ಮತ್ತು ವಾಷಿಂಗ್ ಮಿಷಿನ್ ಇದೆ, ಫ್ರಿಡ್ಜ್ ಇದೆ. ಅದೇ ಎಲೆಕ್ಟ್ರಾನಿಕ್ಸ್ ಫರ್ನಿಚರ್ ಐಟಮಲ್ಲಿ ಸೋಫಾ ಸೆಟ್ ಇದೆ, ಡೈನಿಂಗ್ ಟೇಬಲ್ ಇದೆ, ಮತ್ತು ದಿವಾನ್ ಸೆಟ್ ಇದೆ. ಅದೇ ಚಿಕ್ಕ ಐಟಮ್ಸ್ ಅಂದರೆ ಕುಕ್ಕರ್ಗಳಿದೆ, ತವಾಗಳಿದೆ, ಮಿಕ್ಸಿ. ಇದೇ ರೀತಿ ಒಳ್ಳೆ ಒಂದು ಫುಲ್ ಪ್ಯಾಕೇಜ್ ಆಗಿದೆ ಈ ಒಂದು ಮಳಿಗೆ.
ಸರ್, ಉಡುಪಿಯ ಒಂದು ಮಾರ್ಕೆಟ್ ಅಂತ ತಗೊಂಡ್ರೆ ಇದರಲ್ಲಿ ನಾವು ನೋಡ್ಬೋದು ಸುಮಾರು ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿವೆ, ಲಕ್ಸುರಿ ಫ್ಯಾಮಿಲಿಗಳಿವೆ. ಸೊ ತುಂಬ ಜನರಿಗೆ ಚೀಪ್ ಆ್ಯಂಡ್ ಬೆಸ್ಟ್ ಪ್ರಾಡಕ್ಟ್ಗಳು ಬೇಕಾಗುತ್ತೆ ಆ್ಯಂಡ್ ತುಂಬ ಜನರಿಗೆ ಲಕ್ಸುರಿ ಪ್ರಾಡಕ್ಟ್ ಕೂಡ ಬೇಕಾಗುತ್ತೆ. ಆ್ಯಂಡ್ ಆಫರ್ಸನ್ನು ಫಸ್ಟ್ ನೋಡ್ತಾರೆ ಜನ. ಸೊ ಈ ಆಫರ್ಸ್ ಬಗ್ಗೆ ಹೇಳೋದಾದರೆ ಶೈನ್ ಎಂಟರ್ಪ್ರೈಸಸ್ಸಲ್ಲಿ ಏನೆಲ್ಲ ಆಫರ್ಸ್ಗಳನ್ನು ನಾವು ನೋಡ್ಬೋದು?
ಆಫರ್ಸಿಂದ ಆಲ್ರೆಡಿ ಈಗ ಆಫರ್ಸಲ್ಲಿ ಹೋಗ್ತಾ ಇದೆ ಇದು. ಓಕೆ, ಇನ್ನು ಹಬ್ಬಗಳು ಬರ್ತಾ ಇದೆ, ಆ ದಿನ ಸ್ಪೆಷಲ್ ಆಫರ್ ಮಾಡ್ತೇವೆ. ಮತ್ತು ಸ್ಪೆಷಲಿ ನಮ್ಮ ಮೆಂಬರ್ಸ್ನವರಿಗೆ ಒಳ್ಳೆ ಡಿಸ್ಕೌಂಟಲ್ಲಿ ನಾವು ಈ ಪ್ರಾಡಕ್ಟನ್ನೆಲ್ಲ ಕೊಡ್ತಿದ್ದೇವೆ.
ಹೇಗೂ ನಾವು ಆಫರ್ಸ್ ಪ್ರೈಸ್ ಅಂತ ಮಾತಾಡ್ತಾ ಇದ್ದೇವೆ. ಸೊ ಇಲ್ಲಿರುವಂತಹ ಕೆಲವು ಐಟಮ್ಗಳ ಪ್ರೈಸ್ ತಿಳ್ಕೊಳ್ಬೇಕು ಅಂತ ಕುತೂಹಲ ನನಗುಂಟು. ಸೊ ಹೇಳ್ಬೋದಾ?
ಶೂರ್, ನೋಡೋಣ ತೋರಿಸಿ.
ಎಸ್, ಬನ್ನಿ ಸರ್. ನೀವು ನೋಡ್ತಾ ಇದ್ದೀರಿ ಈ dining table with all the 6 chairs. Sir, ಇದರ ಪ್ರೈಸಿಂಗ್ ಎಷ್ಟು?
ಇದರ ಪ್ರೈಸಿಂಗ್ 33,000.
33,000. Very interesting price. ನೀವು ಆಗಲೇ ಹೇಳ್ತಾ ಇದ್ರಿ ಶೈನ್ ಎಂಟರ್ಪ್ರೈಸ್ನ ಗ್ರಾಹಕರಿಗೆ ಸ್ಪೆಷಲ್ ಆಫರ್ ಕೊಡ್ತೇನಂತ. ಆ ಸ್ಪೆಷಲ್ ಆಫರ್ ಆದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಇದು 30,000ಗೆ ಬಿಡ್ತೀನಿ. ನಮ್ಮ ಶೈನ್ ಎಂಟರ್ಪ್ರೈಸಸ್ನ ಗ್ರಾಹಕರಿಗೆ 30,000 ನಾನು ಫೈನಲ್ ಮಾಡ್ತೇನೆ.
30,000ಗೆ. ಆದರೆ ಈಗ ನಾವು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಈ ವಿಡಿಯೋ ನೋಡಿ ಬಂದವರಿಗೆ ನನ್ನ ಲೆಕ್ಕದಲ್ಲಿ ಒಂದು 27ಗೆ ಕೊಡ್ಬೋದಾ ಸರ್?
ಆಕಾಶ್ ಅವರೇ, ನೀವು ನಮ್ಮ ಹೋಸ್ಟ್ ಆಗಿದ್ದೀರಾ. ನಿಮ್ಮ ಒಂದು ಸ್ವೀಟಾದ ಮುಖಕ್ಕೆ, ನಿಮ್ಮ ಮಾತಿಗೆ 27ಗೆ ಡನ್ ಮಾಡಿಬಿಡ್ತೇವೆ.
ನೀವು ನೋಡ್ಬೋದು, ಇವತ್ತೇ ವಿಡಿಯೋದಲ್ಲೇ ಹೇಳಿದ್ದಾರೆ 27,000ಕ್ಕೆ ಈ ಫುಲ್ ಡೈನಿಂಗ್ ಟೇಬಲ್ ಸೆಟ್ಟನ್ನು ನಿಮಗೆ ನೀಡ್ತಾ ಇದ್ದಾರೆ ಶೈನ್ ಎಂಟರ್ಪ್ರೈಸಸ್ ಫರ್ನಿಚರ್ಸ್ ಕಡೆಯಿಂದ. ಸೊ ಈ ಪ್ರಾಡಕ್ಟನ್ನು ತಗೊಳ್ಬೇಕಾದ್ರೆ ಆಬ್ವಿಯಸ್ಲಿ ನಮ್ಮಲ್ಲಿ ಕ್ವಾಲಿಟಿ ಜಾಸ್ತಿ ನೋಡ್ತಾರೆ ಉಡುಪಿಯಲ್ಲಿ. So tell me something about this product sir.
Product ಅಂದರೆ ಅಕೇಶಿ ವುಡ್ಡಲ್ಲಿ ಮಾಡ್ತಿದ್ದೇವೆ ಇದೆಲ್ಲ ಚೇರ್ಸ್ ಎಲ್ಲ. ಮತ್ತು ಇದು ಮಾರ್ಬಲ್ ಟೆಕ್ಸ್ಚರ್ ಇದೆ. ಇದು ಒಳ್ಳೆ ಗಟ್ಟಿಮುಟ್ಟಾದ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಮತ್ತು 1 ಇಯರ್ ವಾರಂಟಿ ಕೂಡ ನಾವು ಇದಕ್ಕೆ ಕೊಡ್ತೇವೆ, ನಾವು ವುಡನ್ಗೆ ಅದಕ್ಕೆ ಇದಕ್ಕೆ ಎಲ್ಲ.
ಸೊ ಮರಕ್ಕೆ ಸಂಬಂಧಪಟ್ಟದ್ದು ಏನಾದರೂ ಒಂದು ವರ್ಷದ ವ್ಯಾರಂಟಿಯನ್ನು ನೀವು ಕೊಡ್ತಾ ಇದ್ದೀರಿ. ಎಸ್, ಫಾರ್ ಶೂರ್ ಸರ್. ನಾವು ಮುಂದೆ ಹಾಗೆ ಹೋಗೋಣ. ಹಾಗೆ ಮುಂದೆ ಬಂದರೆ ನಾವು ನೋಡ್ತಾ ಇದ್ದೇವೆ ಇನ್ನೊಂದು ಡೈನಿಂಗ್ ಟೇಬಲ್ ಸೆಟ್ಟನ್ನು. I mean very modern, ತುಂಬ ಚೆನ್ನಾಗಿರುವಂತಹ ಡಿಸೈನ್ ಇರುವಂತಹ ಈ ಡೈನಿಂಗ್ ಟೇಬಲ್ ಸೆಟ್ಟಿಗೆ ಎಷ್ಟು ಕೊಡ್ತೀರಾ ಸರ್?
ಈ ಡೈನಿಂಗ್ ಟೇಬಲ್ ಸೆಟ್ಟಿಗೆ 37,000.
37,000. ಈಗ
ನೀವು ಇನ್ನು ಬಾರ್ಗೇನಿಂಗ್ ಮಾಡಲಿಕ್ಕೆ ಹೋಗಬೇಡಿ. ನಾವು ನಮ್ಮ ಕಸ್ಟಮರ್ಗೆ ಇದನ್ನು 33,500ಗೆ ನಾನು ಫಿನಿಶ್ ಮಾಡ್ತೀನಿ ಇದನ್ನು.
ಸೊ ಇದು ಎಲ್ಲದಕ್ಕೂ ನಾವು ಆಫರ್ ಕೇಳಬೇಕಂತಿಲ್ಲ, ಅವರೇ ಕೊಡ್ತಾರೆ. So he is telling 33,500ಗೆ ಈ ಫುಲ್ ಡೈನಿಂಗ್ ಟೇಬಲ್ ಸೆಟ್ಟನ್ನು ಕೊಡ್ತಾ ಇದ್ದಾರೆ. ಏನಾದರೂ ಸ್ಪೆಷಾಲಿಟಿ ಉಂಟಾ ಸರ್ ಇದರಲ್ಲಿ?
ಕುಷನ್ಸ್ ನೋಡಿ, ಇದು ಚೇರ್ಸ್ ಕುಷನ್ಸ್ ಇದೆ ಮತ್ತು ಮಾರ್ಬಲ್ ಟೆಕ್ಸ್ಚರ್ ಇದೆ. ಒಳ್ಳೆ ಒಳ್ಳೆ ಸೋಫ್ ಡೈನಿಂಗ್ ಟೇಬಲ್ ಅಂತ ಹೇಳ್ಬೋದು ಇದು ಒಳ್ಳೆ ಕ್ವಾಲಿಟಿಯಲ್ಲಿ.
Very nice. ಸ್ವಲ್ಪ ವೈಟ್ ಕಲರ್ ಜನ ಜಾಸ್ತಿ ಇಷ್ಟ ಮಾಡ್ತಾರೆ, ಮತ್ತು ಈ ಸ್ಟ್ರೆಚರನ್ನು ಕೂಡ ಜನ ಜಾಸ್ತಿ ಇಷ್ಟ ಮಾಡ್ತಾರೆ, ಪ್ಲಸ್ ಕುಷನ್ಸ್. ಸೊ ಆಬ್ವಿಯಸ್ಲಿ ಆ ಪ್ರಾಡಕ್ಟ್ನ ಪ್ರೈಸ್ಗಳು ಅದರ ಕ್ವಾಲಿಟಿ ಮೇಲೆ ಯಾವತ್ತೂ ಹೋಗ್ತದೆ. ಹಾಗಾಗಿ ಇಲ್ಲಿ ಕ್ವಾಲಿಟಿ ಅಂತೂ ಡೆಫಿನೆಟ್ಲಿ ಒಳ್ಳೆ ರೀತಿಯಲ್ಲಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದಾರೆ. ಸೊ ಮುಂದೆ ಇನ್ನೊಂದು ಐಟಮ್ ನೋಡೋಣ. ಈಗ ನಾನು ರಾಜನಾಗಿ ಕೂತಿರುವಂತಹ ಈ ಲಾಂಗ್ ಚೇರ್ಸ್ ವೆರಿ ಕಂಫರ್ಟೇಬಲ್, ಅಂದರೆ ಲಕ್ಸುರಿ ಎಲ್ಲ ಇದರಲ್ಲಿದೆ. ಸೊ ಇದಕ್ಕೆ ಎಷ್ಟು ಪ್ರೈಸ್ ಸರ್ ಆ್ಯಕ್ಚುಲಿ?
ಇದಕ್ಕೆ 9,000 MRP ಇದರದ್ದು. ನಮ್ಮ ಕಸ್ಟಮರಿಗೆ ಡೈರೆಕ್ಟ್ ಡಿಸ್ಕೌಂಟ್ ಆಗಿ 7,500ಗೆ ಕೊಡ್ತೇವೆ ಇದನ್ನು.
I guess ತುಂಬ ಎಟಕುವ ದರದಲ್ಲೇ ನೀವು ಎಲ್ಲ ಪ್ರಾಡಕ್ಟ್ಗಳನ್ನು ಇಡ್ತಾ ಇದ್ದೀರಿ. ಅಂದರೆ ಇವಾಗ ನಾವು ಲಕ್ಸುರಿ ಅಂದ ಕೂಡಲೇ ನಾವು ಅದು ನಮಗೆ ಕೈಗೆ ಎಟಕುವುದಿಲ್ಲ ಅಂತ ಅಂದ್ಕೊಳ್ತೇವೆ. ಸೊ ಆದರೆ shine enterprises electronics and ಫರ್ನಿಚರ್ಸಲ್ಲಿ ಎಲ್ಲವೂ ಸಾಧಾರಣ ಕೈಗೆ ಎಟಕುವ ದರದಲ್ಲೇ ಒಬ್ಬ ಮಿಡಲ್ ಕ್ಲಾಸಿಂದ ಹಿಡಿದು ಲಕ್ಸುರಿ ಲೈಫ್ವರೆಗೂ ಯಾರು ಕೂಡ ಬಂದು ಪರ್ಚೇಸ್ ಮಾಡಿ ಹೋಗುವಂಥ ಶೋರೂಮೇ ಇದು ಅಂತ ನಾನು ಅಂದ್ಕೊಳ್ತೇನೆ ಸರ್. ಎಸ್, ಹಾಗೆ ಮುಂದೆ ಸಾಕ್ತಾ ಸಾಕ್ತಾ ಕೆಲವರ ಮನೇಲಿ ನಾವು ನೋಡ್ಬೋದು ತುಂಬ ವೈಬ್ರೆಂಟ್ ಆಗಿರುವಂಥ ತುಂಬ ಡಾರ್ಕ್ ಕಲರ್ಸ್ನ ಸೋಫಾಗಳು ತುಂಬ ಜನ ಈಗ ಇಷ್ಟ ಮಾಡ್ತಾ ಇದ್ದಾರೆ. ಫ್ಯಾಷನ್ ಟ್ರೆಂಡಲ್ಲಿರೋದೇ ಇವಾಗ ಡಾರ್ಕ್ ಕಲರ್ ಸೋಫಾಗಳು. ಸೊ ನೀವು ಇಲ್ಲಿ ನೋಡ್ಬೋದು this beautiful colours, ಬಹುಶಃ ತುಂಬ ರೇರ್ ಆಗಿ ಇಂಥ ಕಲರ್ಸ್ಗಳೆಲ್ಲ ಸಿಗ್ತದೆ ಅಂತ ಅಂದ್ಕೊಳ್ತೇನೆ ಸರ್. ಇದಕ್ಕೆ ಎಷ್ಟು ಪ್ರೈಸ್?
ಇದಕ್ಕೆ ಆಕಾಶ್ ಅವರೇ 30,000 ಇದರ MRP ಇದೆ. ನಾವು 26,000ಗೆ ಇದನ್ನು ನಾವು ಕಸ್ಟಮರಿಗೆ ಕೊಡ್ತೇವೆ. ಮತ್ತು ನಿಮಗೆ ಕಲರ್ಸ್ ಯಾವ ಕಸ್ಟಮೈಸ್ ಕಲರ್ ಇದೆ, ಯಾವ ಕಲರ್ ಬೇಕೋ ಆ ಕಲರ್ ನೀವು ಚೂಸ್ ಮಾಡ್ಬೋದು ಇದರಲ್ಲಿ.
ಈಗ ಯೂಶ್ವಲಿ ನಾವು ಒಂದು ಫರ್ನಿಚರ್ ಶೋರೂಮಿಗೆ ಹೋದಾಗ ನಮಗೆ ಜಾಸ್ತಿ ಕಲರ್ ಚೂಸ್ ಮಾಡುವಂಥ ಆಪ್ಷನ್ಸ್ ಇರುವುದಿಲ್ಲ. ಆದರೆ ಇಲ್ಲಿ ನೀವು ಕೊಡ್ತಾ ಇದ್ದೀರ ಅಂದರೆ ಎಷ್ಟು ಕಲರ್ಸ್ ಇದೆ?
3 ಇಯರ್ಸ್ ವಾರಂಟಿ ಕೂಡ ಇದೆ ಅದಕ್ಕೆ.
ಓ, ವೆರಿ ನೈಸ್. ಈಗ ನಿಮಗೆ ಗ್ರಾಹಕರಿಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ನೀವು ಈ ಸೋಫಾಗಳನ್ನು ಮಾಡಿಕೊಡೋದ್ರ ಜೊತೆಗೆ 3 ವರ್ಷದ ವ್ಯಾರಂಟಿಯನ್ನು ಕೂಡ ಕೊಡ್ತಾ ಇದ್ದೀರಿ.
ಇಂಟ್ರೆಸ್ಟಿಂಗ್ ವೀಕ್ಷಕರೇ, ನೀವು ಖಂಡಿತವಾಗಿ ನೋಡ್ಬೋದು. ಇದು ಖಾಲಿ ಮಾತಲ್ಲ, ಇದು ಕೆಲಸ ರೂಪದಲ್ಲಿ ಸಹ ಆಗ್ತದೆ. ಈಗ ವಿಡಿಯೋಗೋಸ್ಕರ ಸರ್ ಏನೂ ಹೇಳ್ತಾ ಇಲ್ಲ, ಇದರಲ್ಲಿ ಏನಿದೆ ಒರಿಜಿನಲ್ ಪ್ರೈಸ್ ಅದನ್ನೇ ಅವರು ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಅಪೋಸಿಟ್ ಆಗಿ ಇಲ್ಲೊಂದು ಸೋಫಾ ನಾವು ಕೂತ್ಕೊಂಡು ಮಾತಾಡ್ತಿದ್ದೆವು ಸರ್. ಸೊ ಈ ಸೋಫಾದ ಬೆಲೆ ಎಷ್ಟು ಸರ್?
ಇದು 29,000 ಇದಕ್ಕೆ MRP ಇದೆ. 25,000ಗೆ ನಾವು ಇದು ಫೈನಲ್ ಮಾಡ್ತಿದ್ದೇವೆ.
So kind of unique structures, ಇದು ಎಲ್ ಶೇಪಲ್ಲಿರುವಂತಹ furniture. Okay, so kind of very different ಇರುವಂತಹ ಸೋಫಾ ಸೆಟ್ಗಳಲ್ಲಿ ಒಂದು, ಅಂದರೆ ಸ್ವಲ್ಪ ಅರ್ಧ ಎಲ್ ಶೇಪಲ್ಲಿ ಬರುವಂಥ ಸೋಫಾ, ಸ್ವಲ್ಪ ಇದಕ್ಕೆ ಕಾಸ್ಟ್ಲಿ ಇರ್ತದೆ ಅಲ್ವಾ? ಬಟ್ ನಮ್ಮ ಇಲ್ಲಿ ಇದಕ್ಕೆ 25 ಅಲ್ಲ ನೀವು ಹೇಳಿದ್ದು ಸರ್? ಇನ್ನೂ ಕಮ್ಮಿ ಉಂಟಾ ಅಥವಾ ಇಲ್ಲ? 25 ಇಲ್ಲ, ಜಾಸ್ತಿ ಕೇಳಿದರೆ ಈಗ ತುಂಬ ಕಷ್ಟ ಆಗ್ತದೆ. <laughs> ಸೊ 25,000ಕ್ಕೆ ಅದನ್ನು ಕೂಡ ಸರ್ ಡಿಸ್ಕೌಂಟೆಡ್ ಆಗಿ ಕೊಡ್ತಾ ಇದ್ದಾರೆ. ಇನ್ನು ಸಾಕಷ್ಟಿದೆ. ಒಂದು ಟಿವಿ ನಾವು ನೋಡ್ತಾ ಇದ್ದೇವೆ, ಆ ಟಿವಿ ಬಗ್ಗೆ ಕೂಡ ಈಗ ಕೇಳುವ. ಟಿವಿ ಬಗ್ಗೆ ಮಾತಾಡ್ತಾ ಇದ್ದೆ. ಟಿವಿ ಇಲ್ಲಿ ವಾಲಲ್ಲಿ ಹೇಗೂ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. 50 ಇಂಚಸ್ ಟಿವಿ ಅಂತ ಕಾಣ್ತಾ ಇದೆ ಸರ್. ಇದು HD, ಭಾರಿ ಚೆನ್ನಾಗಿರುವಂಥ ಬ್ಯೂಟಿಫುಲ್. ನನ್ನ ಲೆಕ್ಕದಲ್ಲಿ ಒಂದು 50,000 ಖಂಡಿತವಾಗಿ ಕೊಡ್ಬೋದು ಈ ಟಿವಿಗೆ ಅಲ್ವಾ? 50,000 ಇದೆಯಾ?
ಇದೆ ಸರ್, 50ಲ್ಲ, 55,000 ಇದೆ MRP ಇದೆ ಸರ್.
Oh, very nice. Okay,
ನಮ್ಮ ಗ್ರಾಹಕರಿಗೆ ಇದು 35,000ಗೆ ನಾವು ಕೊಡ್ತಿದ್ದೇವೆ ಸರ್. ಅದೇ ರೀತಿ ನಮ್ಮ ಸ್ಪೆಷಲಿ ಶೈನ್ ಎಂಟರ್ಪ್ರೈಸಸ್ನ ಸ್ಪೆಷಲ್ ಮೆಂಬರಿಗೆ 32,000ಗೆ ನಾವು ಫೈನಲ್ ಮಾಡ್ತಿದ್ದೇವೆ.
ಸೊ ಈಗ ಇಷ್ಟೆಲ್ಲ ಫೀಚರ್ಸ್ ಇದೆ. ಫಾರ್ ಎಕ್ಸಾಂಪಲ್, ನಾವು ಒಂದು ಕಂಪ್ಯೂಟರಲ್ಲಿ ಏನೆಲ್ಲ ಯೂಸ್ ಮಾಡ್ತೇವೆ ಅಥವಾ ನಾವು ಒಂದು ಕುತ್ಕೊಂಡು ಮೊಬೈಲಲ್ಲಿ ಏನೆಲ್ಲ ಯೂಸ್ ಮಾಡ್ತೇವೆ, ಅದನ್ನೆಲ್ಲ ನೀವು ಒಂದು ಟಿವಿಯಲ್ಲೇ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನಾನು ಹೇಳಬೇಕಾದ್ರೆ ನಿಮಗೆ ನೋಡಿ, ವೂಟ್, ಯೂಟ್ಯೂಬ್ ಆಗಿರ್ಬೋದು, ಅಮೆಝಾನ್ ಪ್ರೈಮ್ ಆಗಿರ್ಬೋದು, ನೆಟ್ಫ್ಲಿಕ್ಸ್ ಆಗಿರ್ಬೋದು, ಇವೆಲ್ಲವನ್ನ ನೀವು ಒಂದೇ ಟಿವಿಯಲ್ಲಿ ನೋಡ್ಬೋದು. ಆ್ಯಂಡ್ ಆಲ್ಸೋ ಸರ್, ಈ ಟಿವಿಗೆ ಏನಾದರೂ ಆದರೆ ಫಾರ್ ಎಕ್ಸಾಂಪಲ್ ಇದರ ವ್ಯಾರಂಟಿ ಗ್ಯಾರಂಟಿ ಏನು ಸರ್?
3 ವರ್ಷದ ರಿಪ್ಲೇಸ್ಮೆಂಟ್ ವಾರಂಟಿ ಇದೆ.
3 ವರ್ಷ.
ಕೂಡ 3 ವರ್ಷ ರಿಪ್ಲೇಸ್ಮೆಂಟ್ ವಾರಂಟಿ ಕೊಡೋದಿಲ್ಲ. ನಾವು ಇದಕ್ಕೆ ರಿಪ್ಲೇಸ್ಮೆಂಟ್ ವಾರಂಟಿನ ಕೊಡ್ತಾ ಇದ್ದೇವೆ.
ಈಗ ನಾವೇ ಸುಮಾರು ಮನೆಗಳಲ್ಲೆಲ್ಲ ಟಿವಿ ತರ್ತೇವೆ, ಆದರೆ ಇದು 3 ವರ್ಷದ ವ್ಯಾರಂಟಿ ಗ್ಯಾರಂಟಿ ನಾನು ಎಲ್ಲೂ ನೋಡಲಿಲ್ಲ, ಕೇಳಲೂ ಇಲ್ಲ. ಸೊ ಯಾಕೆ ಸರ್ 3 ವರ್ಷದ ವ್ಯಾರಂಟಿ ಮೇಲೆ ಇಷ್ಟು ನಂಬಿಕೆ ನಿಮಗೆ?
ಈ ಕಂಪನಿ ಮೇಲೆ ನಮಗೆ ನಂಬಿಕೆ ಇದೆ. I+ TV ಏನಿದೆ ಇದು, ಈ ಪ್ರಾಡಕ್ಟ್ ಮೇಲೆ ನಮಗೆ ನಂಬಿಕೆ ಇದೆ, ಅದಕ್ಕೋಸ್ಕರ ನಾವು ಕೊಡ್ತಾ ಇದ್ದೇವೆ.
ಈಗ ಅಂತೂ ಸುಮಾರು ಹೊಸ ಮನೆಗಳಾಗ್ತಾ ಇವೆ. ಸೊ ಅವರೆಲ್ಲ ಬಂದು ಒಂದ್ಸಲ ಈ ಶೈನ್ ಎಂಟರ್ಪ್ರೈಸಸ್ನ ಆಫರ್ಸ್ಗಳನ್ನು ನೋಡಿದರೆ ಡೆಫಿನೆಟ್ಲಿ ನೀವು ಬರೀ ಕೈಯಲ್ಲಂತೂ ಹಿಂದೆ ಹೋಗೋದಿಲ್ಲ, ಒಂದು 4-5 ಆರ್ಡರ್ ಮಾಡಿ ಹಿಂದೆ ಹೋಗ್ತಾರೆ. So I request you all sir, finally ಗ್ರಾಹಕರಿಗೋಸ್ಕರ ಏನು ಹೇಳಲಿಕ್ಕೆ ಇಷ್ಟ ಮಾಡ್ತೀರಾ?
ಗ್ರಾಹಕರೇ, ಶೈನ್ ಎಂಟರ್ಪ್ರೈಸಸ್ಗೆ ನೀವು ಸಪೋರ್ಟ್ ಮಾಡಿದರೆ ನಮ್ಮ ಸ್ಕೀಮಿಗೋಸ್ಕರ, ನಿಮಗೋಸ್ಕರ ಈ ಮಳಿಗೆಯನ್ನು ನಾನು ಓಪನ್ ಮಾಡ್ತಿದ್ದೇವೆ. ನೀವು ಆದಷ್ಟು ಬೇಗ ಬಂದು ನಮ್ಮ ಈ ಪ್ರಾಡಕ್ಟನ್ನು ನೀವು ತಗೊಂಡು ಹೋಗಬೇಕಾಗಿ ನಿಮ್ಮ ಹತ್ರ ನಾನು ಕೇಳ್ಕೊಳ್ತೇನೆ.
ಅದ್ರ ಜೊತೆಗೆ ನೋಡಿ, ನಾವು ಅಗತ್ಯ ಇರುವ ಒಂದಷ್ಟು ಜನರಿಗೆ ಒಂದಷ್ಟು ಬಹುಮಾನಗಳನ್ನು ಕೊಟ್ಟು ಅವರ ಅದೃಷ್ಟದ ಪರೀಕ್ಷೆಯ ಮೂಲಕ ಸುಮಾರು ಜನರ ಜೀವನವೇ ಬದಲಾಗಿದೆ. ಸೊ ಈಗ ಈ ಸಂಸ್ಥೆ ಏನಾದರೂ ಒಂದು ಇನ್ನೊಂದು ಹೊಸ ಮೈಲಿಗಲ್ಲಿಗೆ ಕಾಲಿಟ್ಟಿದೆ. ಹಾಗಿದ್ದಾಗ ನಿಮ್ಮ ಪ್ರೋತ್ಸಾಹ, ನೀವು ಹೇಗೆ ನಾವು ಯೋಜನೆಯನ್ನು ಮಾಡಿದಾಗ, ಅಂದರೆ ಸ್ಕೀಮ್ ಮಾಡಿದಾಗ ನೀವು ಹೇಗೆ ಸಪೋರ್ಟ್ ಮಾಡಿದ್ರು, ಹಾಗೆಯೇ ಈ ಸಂಸ್ಥೆಗೂ ನಿಮ್ಮ ಸಪೋರ್ಟ್ ಅತ್ಯಗತ್ಯವಾಗಿ ಬೇಕಾಗಿದೆ. ಯಾಕಂದರೆ ನೀವು ಸಪೋರ್ಟ್ ಮಾಡಿದರೆ ಅಂತಹ ನೂರಾರು ಸ್ಕೀಮ್ಗಳನ್ನು ನಾವು ಈಸಿಯಲ್ಲಿ ಆರಾಮ್ಸೆ ಮಾಡ್ಬೋದು. So I request you all, ನೀವೆಲ್ಲ ಈ ಕಡಿಯಾಳಿಯ Shine Enterprises Electronics and Furnitures ಶೋರೂಮ್ಗೆ ಬನ್ನಿ, ಒಮ್ಮೆ ವಿಸಿಟ್ ಮಾಡಿ ಆ್ಯಂಡ್ ನಿಮ್ಮ ಮನೆಗೆ ಬೇಕಾದಂತಹ ಎಲ್ಲ ಐಟಮ್ಗಳನ್ನು ಪರ್ಚೇಸ್ ಮಾಡಿ. ಆ್ಯಂಡ್ ಆಲ್ಸೋ ಖುಷಿ ಖುಷಿಯಾಗಿ ಇಲ್ಲಿಂದ ಬರಿಗೈಯಲ್ಲಂತೂ ಅಲ್ಲ, ನಾಲ್ಕೈದು ಪ್ರಾಡಕ್ಟ್ಗಳನ್ನು ತಗೊಂಡು ಹೋಗಿ ಅನ್ನೋದು ನಮ್ಮ ಸವಿನಯ ವಿನಂತಿ.